ನಾವು ಎಂದಿಗೂ ಭಗವಂತನನ್ನ ಎಲ್ಲಿದ್ದಾನೆ ಅಂತ ಹುಡ್ಕೋದಕ್ಕೆ ಹೋಗ್ಬಾರ್ದು. ಆತ ಯಾವಾಗಲೂ ನಮ್ಮ ಆಲೋಚನೆಯಲ್ಲಿಯೇ ಇರ್ತಾನೆ ಅನ್ನೋ ನಂಬಿಕೆ ನಮ್ಮಲ್ಲಿ ಇರಬೇಕು. ಆಗ ಭಗವಂತ ಕಾಣಿಸ್ತಾನೆ. ಹೌದಾ? ಹಾಗಾದ್ರೆ ಈ ಕಥೆಯನ್ನ ಕೇಳಿ. ಶ್ರೀನಿವಾಸ ಅನ್ನೋ ಒಬ್ಬ ವ್ಯಕ್ತಿ ಇರ್ತಾನೆ. ಆತ ಅಪಾರ ಧರ್ಮಶ್ರದ್ಧೆ ಉಳ್ಳವನಾಗಿರ್ತಾನೆ. ಭಗವಂತನಲ್ಲಿ ನಂಬಿಕೆಯನ್ನು ಇಟ್ಟಿರ್ತಾನೆ. ಜೊತೆಗೆ ತುಂಬ ಜುಪ್ಣ ಆಗಿರ್ತಾನೆ. ಆತ ಪ್ರತಿದಿನ ದೇವಸ್ಥಾನಕ್ಕೆ ಹೋಗಿ ನೈವೇದ್ಯವನ್ನ ಕೊಡ್ತಾ ಇರ್ತಾನೆ, ಹೂಗಳನ್ನ ಕೊಡ್ತಾ ಇರ್ತಾನೆ, ಭಗವಂತನನ್ನ ಪ್ರಾರ್ಥನೆ ಮಾಡ್ತಾ ಇರ್ತಾನೆ. ಏನೇ ಆದರೂ ಆತ ಅಪಾರ ಭಕ್ತ ಅನ್ನೋದ್ರಲ್ಲಿ ಎರಡು ಮಾತಿಲ್ಲ. ಹಾಗಾಗಿ ದೇವರು ಎಲ್ಲಿದ್ದಾನೆ ಎಲ್ಲಿದ್ದಾನೆ ಅಂತ ಆತ ಹುಡುಕ್ತಾ ಹೋಗ್ತಾನೆ. ಆದರೆ ಆತ ದೇವಸ್ಥಾನದ ಮುಂದೆ ಕೂತ್ಕೊಂಡಿರೋ ಯಾವುದೇ ಭಿಕ್ಷುಕನಿಗೆ ನಯಾ ಪೈಸಾ ಭಿಕ್ಷೆ ಕೂಡ ಹಾಕೋದಿಲ್ಲ, ಯಾರಿಗೂ ಕೂಡ ಸಹಾಯವನ್ನ ಮಾಡೋದಿಲ್ಲ, ಯಾರ ಬಗ್ಗೆ ಆತ ತಲೆಯನ್ನು ಕೆಡಿಸ್ಕೊಳ್ಳೋದಿಲ್ಲ. ತಾನಾಯಿತು, ತಾನು ಉದ್ಧಾರ ಆಗೋದಾಯಿತು. ಆದರೆ ಆತನಿಗೆ ಒಂದು ಮೋಹ ಏನಿರುತ್ತೆ ಅಂದರೆ, ನಾನು ಭಗವಂತನನ್ನು ಹುಡುಕಬೇಕು, ಭಗವಂತನ ದರ್ಶನವನ್ನು ನಾನು ಮಾಡಬೇಕು ಅನ್ನೋ ಅಪಾರವಾದ ಆಸೆ ಇರುತ್ತೆ. ಹಾಗಾಗಿ ತುಂಬ ನಿಷ್ಠೆಯಿಂದ ಭಗವಂತ ಪೂಜೆ ಮಾಡ್ತಾ ಇರ್ತಾನೆ. ಹಾಗಾದ್ರೆ ಒಂದು ಸಾರಿ ಕೇಳ್ತಾನೆ, ಭಗವಂತ ಎಷ್ಟು ವರ್ಷದಿಂದ ನಾನು ದೇವಸ್ಥಾನಕ್ಕೆ ಬಂದು ಪ್ರೇಯರ್ ಮಾಡ್ತಾ ಇದ್ದೀನಿ, ಪೂಜೆ ಮಾಡ್ತಾ ಇದ್ದೀನಿ, ನಿನಗೆ ನನ್ನ ಭಕ್ತಿಗೆ ಕಾಣಿಸ್ತಾ ಇಲ್ವಾ? ನೀನು ಯಾರೊಂದಿಗೂ ಭೇದ ಭಾವ ತೋರೋದಿಲ್ಲ ಅಲ್ವಾ? ಹಾಗಿದ್ದ ಮೇಲೆ ನನ್ನ ಜೊತೆ ಯಾಕೆ ಭೇದ ಭಾವ ಮಾಡ್ತಾ ಇದೀಯಾ? ಸಾಮಾನ್ಯವಾಗಿ ಭಗವಂತನಿಗೆ ಜುಪಣ, ಒಳ್ಳೆಯವನು, ಕೆಟ್ಟವನು, ಕ್ರೂರಿ ಅದೆಲ್ಲ ಬರೋದಿಲ್ಲ. ನಿಷ್ಠೆ, ಭಕ್ತಿ ಅದೊಂದೇ ತಾನೇ ಬರೋದು. ನನ್ನ ಭಕ್ತಿಯಲ್ಲಿ ಏನು ಕೊರತೆ ಉಂಟಾಯಿತು? ನೀನು ಯಾಕೆ ನನಗೆ ದರ್ಶನ ಕೊಡೋದಿಲ್ಲ? ನೀನು ಎಲ್ಲಿದೆಯಾ ಹೇಳು, ನಾನು ಅಲ್ಲಿಗೆ ಹುಡ್ಕೊಂಬಂದು ನಿನ್ನನ್ನು ನೋಡಬೇಕು ಅಂತ ಪರಿಪರಿಯಾಗಿ ಬೇಡ್ಕೋತಾನೆ. ಅವನ ಭಕ್ತಿಗೆ ಸೋತುಬಿಟ್ಟು ಭಗವಂತ ಹೇಳ್ತಾನೆ, ಸರಿ, ನಾಳೆ ಸಾಯಂಕಾಲ ನಾನು ನಿನಗೆ ದರ್ಶನ ಕೊಡ್ತೀನಿ ಅಂತ ಮಾತನ್ನ ಭಗವಂತ ಕೊಡ್ತಾನೆ. ತುಂಬ ಸಂತೋಷ ಆಗೋಗುತ್ತೆ ಶ್ರೀನಿವಾಸನಿಗೆ. ಹಾಗಾಗಿ ಮನೆಗೆ ಬಂದು ಆತ ಮನೆಯೆಲ್ಲವನ್ನ ಸಿಂಗಾರ ಮಾಡ್ತಾನೆ. ದೇವರ ಕೋಣೆಯನ್ನು ತುಂಬ ಚೆನ್ನಾಗಿ ಅಲಂಕಾರ ಮಾಡಿ ಭಗವಂತನನ್ನ ಪೂಜಿಸಿರ್ತಾನೆ. ಆತನ ಮನೆ ಘಮಘಮಿಸ್ತಾ ಇರುತ್ತೆ. ಏಕೆಂದರೆ ಭಗವಂತ ಬರ್ತಾ ಇದ್ದದನ್ನೆಲ್ಲ ಇನ್ವೈಟ್ ಮಾಡಬೇಕು ಅಂತ ಕಾಯ್ತಾ ಕೂತ್ಕೋತಾನೆ. ನಾಲ್ಕೂವರೆ ಆಯಿತು, ಐದಾಯಿತು, ಆರಾಯಿತು, ಯಾರೂ ಬರಲ್ಲ. ಬಟ್ ಮೂರುವರೆ ಟೈಮಲ್ಲಿ ಯಾರೋ ಒಬ್ಬ ಭಿಕ್ಷುಕ ಬರ್ತಾನೆ. ಬಂದು ಅಳಸಿದ್ದೇನಾದರೂ ಇದ್ರೂ ಪರವಾಗಿಲ್ಲ, ತುಂಬ ಹೊಟ್ಟೆ ಹಶು ತಳೆಲಾರೆ ತಾಳಲಾರೆ, ಏನಾದರೂ ಕೊಡ್ತೀಯನಪ್ಪ ತಿನ್ನೋದಕ್ಕೆ ಅಂತ ಕೇಳ್ತಾನೆ. ಆಗ, ಹೇ ನಿಂದೊಂದು ಗೋಳು ಕಣ, ಇವತ್ತು ಭಗವಂತ ಬರ್ತಾನೆ ಅಂತ ನಾನು ವೆಯ್ಟಿಂಗಲ್ಲಿದ್ದರೆ ನಿಂದೇನು, ನನಗೇನು ಕೊಡೋದಕ್ಕಾಗಲ್ಲ, ಹೊರ್ಟೋಗ್ ನೀನು ಅಂತ ಹೇಳಿ ಕಳಿಸ್ಕೊಟ್ಬಿಡ್ತಾನೆ. ಆದರೂ ಒಂದ್ಸರಿ ಕೇಳ್ತಾನೆ, ಅಲ್ಲಪ್ಪ ನೀನು ಭಗವಂತ ಬರೋದು ಸಂಜೆ ತಾನೇ, ನಾನಿನ್ನೇನು ಮೂರು ಗಂಟೆ ಟೈಮಲ್ಲಿ ಬಂದಿದ್ದೀನಿ, ಏನಾದರೂ ಮಿಕ್ಕಿ ತೂಕಿದಾದರೂ ಕೊಟ್ಬಿಡು, ತಿನ್ಕೊಂಡು ಹೊರ್ಟೋಗ್ತೀನಿ, ಇನ್ನು ಏನು ಫ್ರೆಶ್ ಆಗಿ ಮಾಡಿದ್ಯದಲ್ಲ ಭಗವಂತಂಗೆ ಕೊಡು ಅಂತ.
ಆದರೆ ಶ್ರೀನಿವಾಸ ಬಗ್ಗೋಗಿರಾಕಿನ, ಮೊದಲೇ ಕಂಜೂಸು, ಆತ ಕೊಡ್ತಾನ ಊಟವನ್ನ? ಚಾನ್ಸೇ ಇಲ್ಲ. ಹಾಗಾಗಿ ಏನು ಮಾಡ್ತಾನೆ ಶ್ರೀನಿವಾಸ ಅಂದರೆ ಭಗವಂತನಿಗಾಗಿ ಕಾಯ್ತಾ ಕೂತ್ಕೋತಾನೆ. ಆರು ಗಂಟೆ ಆಯಿತು, ಏಳು ಗಂಟೆ ಆಯಿತು, ಎಂಟು ಗಂಟೆ ಆಯಿತು, ತುಂಬ ನೋವನ್ನು ಅನುಭವಿಸ್ಬಿಡ್ತಾನೆ. ತುಂಬ ಭಗವಂತನ ಮೇಲೆ ಕೋಪ ಮಾಡಿಕೊಂಡು ಚೆನ್ನಾಗಿ ಬೈಕೋತಾನೆ ಮನಸ್ಸಿನಲ್ಲಿ, ಏನು ಭಗವಂತ ಇಂಥ ಮೋಸ ಮಾಡಿಬಿಟ್ಟೆ, ಕೊಟ್ಟ ಮಾತಿಗೆ ತಪ್ಪೋ ನಾನೇನು, ದೇವರೇ ಈ ಥರ ಆಗ್ಬಿಟ್ರೆ ಗತಿ ಏನು ಅಂತ ಹೇಳಿ ಆತ ಯೋಚನೆ ಮಾಡ್ತಾ ಇರಬೇಕಾದ್ರೆ ಆತನಿಗೆ ಅಶರೀರ ವಾಣಿ ಒಂದು ಕೇಳಿಸುತ್ತೆ. ಅಯ್ಯೋ ದಡ್ಡ, ನೀನು ನಾನು ಬಂದೆ ಆದರೆ ಗುರುತಿಸ್ಲೇ ಇಲ್ವಲ್ಲ ಅಂತ. ಆತನಿಗೆ ಕಣ್ಣೀರು, ಯಾವಾಗ ಬಂದೆ ಯಾವಾಗ ಗುರುತಿಸ್ಲಿಲ್ಲ ಅಂತ. ಆ ಭಿಕ್ಷುಕನ ರೂಪದಲ್ಲಿ ಬಂದಿದ್ದು ನಾನೇ, ಆದರೆ ನಿನ್ನನ್ನು ಹೊರಗಡೆ ಹಾಕ್ಬಿಟ್ಟಲ್ಲ, ಅನ್ನವನ್ನೇ ಕೊಡ್ಲಿಲ್ವಲ್ಲ, ಅದು ಪರಿಪರಿಯಾಗಿ ಬೇಡ್ಕೊಂಡ್ರು ಕೂಡ ಅಂತ ಶ್ರೀನಿವಾಸನನ್ನ ದೇವರು ಕೇಳ್ಕೊತಾನೆ. ಆಗ ಶ್ರೀನಿವಾಸನಿಗೆ ಆಶ್ಚರ್ಯ ಆಗೋಗುತ್ತೆ, ಹೌದಾ ಅಂತ. ಆಗ ದೇವ್ರು ಹೇಳೋದು ಒಂದೇ, ನೋಡು ನಾನು ಎಲ್ಲಿದ್ದೀನಿ ಅನ್ನೋ ಹುಡುಕೋ ಸರ್ವ ಪ್ರಯತ್ನವನ್ನು ನೀನು ಮಾಡದೆ, ಆದರೆ ನಿನ್ನ ಆಲೋಚನೆಯನ್ನ ಸ್ವಲ್ಪ ಮಟ್ಟಿಗಾದರೂ ಬದಲಾವಣೆ ಮಾಡಿಕೊಂಡಿದ್ರೆ ನೀನು ಪ್ರತಿ ಬಡವನಲ್ಲೂ ಕೂಡ ನನ್ನನ್ನು ಹುಡುಕ್ಬೋದಾಗಿತ್ತು, ನನ್ನನ್ನು ಕಾಣಬಹುದಾಗಿತ್ತು. ಒಂದು ಚೂರು ಸೇವಾ ಮನೋಭಾವನೆ ನಿನ್ನಲ್ಲಿದ್ದಿದ್ರೆ, ಹಸಿದವರಿಗೆ ಅನ್ನವನ್ನು ಹಾಕಿದ್ರೆ ಆ ಪ್ರಾಣ ಅನ್ನ ಪ್ರಾಣದಲ್ಲಿ ನಾನಿರ್ತಿದ್ದೆ ಅಲ್ವಾ ಅಂತ ಭಗವಂತ ಮನವರಿಕೆ ಮಾಡಿಕೊಡ್ತಾನೆ. ಅದಕ್ಕೆ ರೀ ಹೇಳೋದು, ಅನ್ನದಾನ ಅನ್ನೋದು ಮಹಾಪ್ರಸಾದ ಇದ್ದಾಗೆ. ಅಷ್ಟೇ ಅಲ್ಲ, ಬರೀ ಅನ್ನದಾನ ಅಂತಲ್ಲ, ನಿಮ್ಮಲ್ಲಿರೋದು ಎಲ್ಲವನ್ನ ದಾನ ಮಾಡಿ ಅಂತ ನಾನು ಹೇಳೋದಿಲ್ಲ. ಆದರೆ ಆಲೋಚನೆಯನ್ನು ಬದಲಾವಣೆ ಮಾಡ್ಕೊಳ್ಳಿ. ನಮ್ಮಿಂದ ಏನೋ ನಿರೀಕ್ಷೆ ಮಾಡಿಕೊಂಡು ಬಂದಿರ್ತಾರೆ, ದೊಡ್ಡ ಪ್ರಮಾಣದಲ್ಲ ಆಗದೆ ಇದ್ರೂ ಕಿಂಚಿತ್ತಾದರೂ ಯೋಚನೆ ಮಾಡ್ಬೋದಲ್ವಾ, ದೇವರನ್ನ ಅವರಲ್ಲಿ ಕಾಣ್ಬೋದಲ್ವಾ? ಏನಂತೀರಾ? ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮಾತ್ರ ಮರಿಬೇಡಿ.